ಪಾಂಗಲದಲ್ಲಿ ಡ್ರ್ಯಾಗನ್ನಿಂದ ಇರಿದು ಕೊಲೆ ಮಾಡಿದಂತಹ ಪ್ರಮುಖ ಆರೋಪಿಯನ್ನ ದೈವ ಇದೀಗ ನ್ಯಾಯಾಲಯದ ಮುಂದೆ ಶರಣಾಗತಿ ಮಾಡಿದೆ. ಆರೋಪಿ ಎಲ್ಲೇ ಇದ್ರೂ ಪೊಲೀಸ ಮುಂದೆ ತಂದು ನಿಲ್ಲಿಸ್ತೇನೆ ಎಂದ ದೈವದ ಮಾತು ನಿಜವಾಗಿದೆ. ಕಳೆದ ವರ್ಷ ಫೆಬ್ರವರಿ 5ರಂದು ಪಾಂಗಲ ಮುಂಡೇಡಿಯ ಶರತ್ ಶೆಟ್ಟಿಯನ್ನ ಡ್ರ್ಯಾಗ್ನಿಂದ ಇರಿದು ಕೊಲೆ ಮಾಡಲಾಗಿತ್ತು. ಕೊಲೆ ಮಾಡಿದ ಬಳಿಕ ಆರೋಪಿಗಳು ಪರಾರಿಯಾಗಿದ್ದು, ಪೊಲೀಸರು ಎಷ್ಟೇ ಹುಡುಕಾಡಿದ್ರೂ ಆರೋಪಿಗಳು ಪತ್ತೆಯಾಗಿರಲಿಲ್ಲ. ಈ ನಡುವೆ ಮನೆಯವರು ಕುಟುಂಬದ ದೈವದ ಮೊರೆ ಹೋಗಿದ್ರು. ಆರೋಪಿ ಎಲ್ಲೇ ಇದ್ರೂ ಪೊಲೀಸರ ಮುಂದೆ ತಂದು ನಿಲ್ಲಿಸ್ತೇನೆ ಎಂದು ದೈವ ಮನೆಯವರಿಗೆ ಅಭಯವನ್ನ ನೀಡಿತ್ತು. ಅದರಂತೆ ಆತ ಮೇ 23ರಂದು ತಾನಾಗಿಯೇ ನ್ಯಾಯಾಲಯದ ಮುಂದೆ ಹಾಜರಾಗಿರುವುದು ವಿಶೇಷವಾಗಿದೆ. ಕೊಲೆ ನಡೆದು 15 ತಿಂಗಳು ಕಳೆದಿದೆ. ತಲೆಮರೆಸಿಕೊಂಡಿದ್ದ ಆರೋಪಿಯನ್ನ ಪತ್ತೆ ಮಾಡಲು ಪೊಲೀಸರಿಗೂ ಸಾಧ್ಯವಾಗಲಿಲ್ಲ. ಆದರೆ ತಡವಾದ್ರೂ ದೈವದ ಮಾತು ನಿಜವಾಗಿದೆ. ತುಳುನಾಡಿನ ಸತ್ಯಗಳು ಇನ್ನೂ ಪವಾಡ ತೋರಿಸ್ತಿದೆ ಎಂದ ಜನರ ಮಾತನಾಡಿಕೊಳ್ತಿದ್ದಾರೆ. ಇದೀಗ ಆತ ತಾನಾಗಿಯೇ ಮೇ 23ರಂದು ಉಡುಪಿಯ 3ನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿ ನ್ಯಾಯಾಲಯಕ್ಕೆ ವಕೀಲರ ಮೂಲಕ ಹಾಜರಾಗಿ ಶರಣಾಗಿದ್ನು. ಬಳಿಕ ವಿಚಾರಣೆ ನಡೆಸಿದ ಕೋರ್ಟ್ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ನೀಡಿತು. ಪ್ರಕರಣದ ಪ್ರಸ್ತುತ ತನಿಖಾಧಿಕಾರಿಯಾಗಿರುವಂತಹ ಕಾಪು ವೃತ್ತ ನಿರೀಕ್ಷಕಿ ಜಯಶ್ರೀ ಮಾನೆ ಅವರು ಆರೋಪಿ ಯೋಗೀಶನ್ನ ನ್ಯಾಯಾಂಗ ಬಂಧನದಿಂದ ಹೆಚ್ಚಿನ ತನಿಖೆ ನಡೆಸಲು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ.
ಕಾಲ ಕಾಡಿದ ಅದು ಊರುಗೊಳ್ಪಾಪಿನ ಸಮಯ ಅಪಗಂಧಾಳ ಪ್ರಕಾರವಾದ ಹೊರಪುನ ಪಿಜಿನ ಪಾರುಣ ಪಕ್ಕಿ ರಡ್ಡಕಾರ ನರಮೈ ನಾಲ್ಕಾರ ಪಶು ಸಂಚಾರದ ನಂಚಿನಗಳಿಗೆ ಲೋಕ ಕಲ್ಯಾಣ ಮೆಂಚಿನ ಪೊರ್ತು ಮಾತ್ರ ಪ್ರಕಾರವಾದ ದೇವರನ್ನ ಬೊಲ್ಪೆ.